ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇದು ನಿಮ್ಮ A boy from KA15 YouTube channel ಕಡೆಯಿಂದ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಆಶಿಸ್ತೀನಿ. ನಾನು ಇಲ್ಲಿ ಚೆನ್ನಾಗಿದ್ದೀನಿ. ಇವತ್ತು ಎಲ್ಲಿಗಪ್ಪ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ, ತುಂಬ ಚೆನ್ನಾಗಿರೋ ಪ್ಲೇಸ್ಗೆ. ಇಲ್ಲಿ ಯೂಟ್ಯೂಬಲ್ಲಿ ನಾನು ಸರ್ಚ್ ಮಾಡ್ದಂಗೆ ಒಂದು ಎರಡು ಜನ ಅಷ್ಟೇ ಆ ಜಾಗದ ಬಗ್ಗೆ ತಿಳಿಸ್ಕೊಟ್ಟಿದ್ದು. ಆ ಜಾಗದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದು ಎಲ್ಲಿದೆ ಅಂದರೆ, ಸಾಗರದಿಂದ ಉಳಿ ಸೊರಬ ರೋಡಲ್ಲಿ, ಸಾಗರದಿಂದ 8 ಕಿಲೋಮೀಟ್ರು ನಾಡ್ಕಲ್ಸೆ ಅಂತ ಹೇಳಿ ನಾನು ನಿಮಗೆ ಅಲ್ಲಿ ಕರ್ಕೊಂಡೋಗ್ತೀನಿ. ಅಲ್ಲಿ ದೇವಸ್ಥಾನಗಳ ಬಗ್ಗೆ ಒಂದು ಸ್ವಲ್ಪ ಚರಿತ್ರೆನ ನಿಮ್ಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಹಿಸ್ಟಾರಿಕಲ್ ಪ್ಲೇಸ್ ಬಗ್ಗೆ ಇರುತ್ತೆ. ನಿಮಗೆ ಈ ವಿಡಿಯೋದಿಂದ ಸ್ವಲ್ಪ ಜ್ಞಾನ ಅಂತೂ ಸಿಗತ್ತೆ. ಮಸ್ಟ್ ಆ್ಯಂಡ್ should ಕೊನೆ ತನಕ ನೀವು ವಾಚ್ ಮಾಡಿ ಫ್ರೆಂಡ್ಸ್. ನಾವು ಸಾಗರದಿಂದ 8 ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಂಡು ಉಳಿ ಸೊರಬ ರೋಡಲ್ಲಿರುವಂಥ ನಾಡ್ಕಲ್ಸೆಗೆ ನಮ್ಮ ಪಯಣನ ಬೆಳೆಸೋದು ನಿಮ್ಗೆ ಗೊತ್ತಿದೆ. ನಾವು ಹಾಗೆ ದೇವಸ್ಥಾನಕ್ಕೆ ಬಂದುಬಿಟ್ಟಿದ್ದೀವಿ. ನೋಡ್ತಿದ್ದೀರಲ್ಲ, ಇದೇ ಆ ನಾಡುಕಲ್ಸೆಯ ಒಂದು ಪ್ರಾಚೀನ ದೇವಾಲಯ. ಇದ್ರ ಬಗ್ಗೆ ನಾನು ನಿಮಗೆ ಸ್ವಲ್ಪ ಮತ್ತು ಸಣ್ಣದಾದಂಥ ಮಾಹಿತಿಗಳನ್ನ ನಾನು ನಿಮಗೆ ನೀಡೋಕ್ಕೆ ಪ್ರಯತ್ನ ಪಡ್ತೀನಿ. ಇದ್ರ ಬಗ್ಗೆ ಜಾಸ್ತಿ ಯಾವುದೇ ಒಂದು ಯೂಟ್ಯೂಬ್ ಚಾನಲ್ ಆಗಲಿ ಮತ್ತು ಕಂಟೆಂಟ್ ಕ್ರಿಯೇಟರ್ ಆಗಲಿ ವೀಡಿಯೋನ ಮಾಡಿಲ್ಲ. ನಾನು ನನ್ನ ಸಾಗರದವನ್ನ ಕಂಡು ಸಾಗರದ ಜನತೆಗೆ ಮತ್ತು ಕರ್ನಾಟಕದ ಜನತೆಗೆ ಕನ್ನಡದಲ್ಲಿ ಈ ಸ್ಥಳನ ತೋರಿಸೋದೊಂದು ಆಸೆ ಇದೆ. ತೋರಿಸ್ತೀನಿ ಬನ್ನಿ. ಇದು 12ನೇ ಶತಮಾನದ ಹೊಯ್ಸಳ ಕಾಲದ ಪ್ರಮುಖ ಪಟ್ಟಣವಾಗಿತ್ತು. ಹೊಯ್ಸಳರು ಇಲ್ಲಿ 12ನೇ ಶತಮಾನದಲ್ಲಿ ಆಳ್ವಿಕೆ ನಡೆಸ್ತಿದ್ರು. ಇದು ಪ್ರಾಚೀನ ಮತ್ತು ಅದ್ಭುತ ವಾಸ್ತುಶಿಲ್ಪವನ್ನು ಒಳಗೊಂಡಿದೆ. ಇಲ್ಲಿ ಎರಡು ಪ್ರಮುಖ ದೇವಸ್ಥಾನಗಳಿದೆ. ಅದು ಮಲ್ಲಿಕಾರ್ಜುನ ಮತ್ತು ರಾಮೇಶ್ವರ ದೇವಸ್ಥಾನಗಳಾಗಿದೆ. 12ನೇ ಶತಮಾನದ ಹೊಯ್ಸಳ ಆಳ್ವಿಕೆಯಲ್ಲಿದ್ದ ಬಾಳಯ್ಯನ ಹೆಗಡೆ ಎಂಬುವರು ಈ ಅದ್ಭುತ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ನೀವು ನೋಡ್ಬೋದು ಈ ವಾಸ್ತುಶಿಲ್ಪವು ಹೇಗಿದೆ ಅಂತ. ಹೊಯ್ಸಳ ಕಾಲರನ್ನು ಇದು ತೋರಿಸ್ತಿದೆ, ಹೊಯ್ಸಳ ಕಾಲದ ವಾಸ್ತುಶಿಲ್ಪವನ್ನು. ನಾವು ನಮ್ಮ ಸ್ನೇಹಿತರು ಬಂದಿದ್ವಿ. ಈ ದೇವಾಲಯನ ನಾನು ನಿಮಗೆ ಸಹ ತೋರ್ಸೋಣ, ಕರ್ನಾಟಕದ ಜನತೆಗೆ ಸಹ ತೋರ್ಸೋಣ ಅಂತೇಳಿ ತೋರಿಸ್ತಿದ್ದೀನಿ. ಇಲ್ಲೆಲ್ಲ ನೋಡ್ಬೋದು, ಇಲ್ಲಿನ ಕಲ್ಲಿನ ವಾಸ್ತುಶಿಲ್ಪಗಳು ಶಿಥಿಲವಾಗಿದೆ. ಇದನ್ನು 2010ರಲ್ಲಿ ನಮ್ಮ ರಾಜ್ಯ ಸರ್ಕಾರವು ಪ್ರಾಚೀನ ವಸ್ತುಗಳು ಮತ್ತು ಪ್ರಾಚೀನ ದೇವಸ್ಥಾನಗಳ ಪ್ರೊಟೆಕ್ಷನ್ ಮಾಡುವ ಒಂದು ಇಲಾಖೆಗೆ ಇದು ಸೇರುತ್ತೆ. ಅವತ್ತಿಂದ ಇಲ್ಲಿಗೆ ಇಲ್ಲಿ ಒಬ್ಬರು ಸೆಕ್ಯೂರಿಟಿ ಅವರಿದ್ದಾರೆ. ನಾವು ಬಂದಿದ್ದು ಮಧ್ಯಾಹ್ನ ಟೈಮಲ್ಲಾಗಿತ್ತು. ಸೊ ಸೆಕ್ಯೂರಿಟಿ ಅವರು ಊಟಕ್ಕೆ ಹೋಗಿದ್ರು. ನಾವು ಇಲ್ಲಿ ಸೆಕ್ಯೂರಿಟಿ ಇಲ್ಲದೆ ಇರೋ ಟೈಮಲ್ಲಿ ಬಂದಿದ್ವಿ. ನಾವೇನು ಲೀಗಲಾಗೆ ಹೋಗಿದ್ವು, because ಅಲ್ಲಿ ಒಬ್ಬ ಸ್ಥಳೀಯ ವ್ಯಕ್ತಿ ನಮಗೆ ಪರಿಚಯ ಇದ್ದರು, ಗೆಳೆಯರಾಗಿದ್ದರು. ಅವ್ರು ನಮಗೆ ಈ ದೇವಸ್ಥಾನವನ್ನು ಸಂಪೂರ್ಣವಾಗಿ ತೋರಿಸಿದ್ದಾರೆ. ಇದು ನೋಡ್ಬೋದು, ವಾಸ್ತುಶಿಲ್ಪ ಮತ್ತು ಕಟ್ಟಡ ಕಾಮಗಾರಿ ನಿರ್ಮಾಣ ಹೇಗೆ ಆಗಿದೆ ಅಂತ. ನಾನು ನಿಮಗೆ ಈ ಜಾಗದ ಲೊಕೇಶನ್ ಬಂದ್ಬಿಟ್ಟು ಪಿನ್ ಕಮೆಂಟಲ್ಲಿ ಕೊಟ್ಟಿರ್ತೀನಿ, ನೀವು ಸಹ ಮಸ್ಟ್ ಆ್ಯಂಡ್ should watch ಮಾಡಿ, ಹೋಗಿ ವಿಸಿಟ್ ಮಾಡಿ. ಈ ವಿಡಿಯೋನ ವಾಚ್ ಮಾಡ್ತಾ ಇರೋರೆಲ್ಲರೂ ವಿಸಿಟ್ ಮಾಡಿ. ನಮ್ಮ ಸ್ಥಳೀಯ ಮತ್ತು ಪ್ರಾಚೀನ ಒಂದು ದೇವಾಲಯನ ನಾನು ನಿಮಗೆ ತೋರಿಸುವ ಸಣ್ಣ ಪ್ರಯತ್ನ ಮಾಡಿದ್ದೀನಿ. ನೋಡ್ಬೋದು, ಇಲ್ಲೊಂದು ಆನೆ ಇದೆ. ಇದ್ರ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪ ಅಂದರೆ, ಇಲ್ಲಿ ಸುಮಾರು ಒಂದು 10-15 ವರ್ಷಗಳ ಹಿಂದೆ ಪೂಜಾರಿ ಇದ್ದರು, ದಿನ ಪೂಜೆ ಆಗ್ತಿತ್ತು ದೇವಸ್ಥಾನಕ್ಕೆ. ಅದು ಕಾರಣಾಂತರಗಳಿಂದ ಅಲ್ಲಿ ಒಂದು ಅಬ್ನಾರ್ಮಲ್ ಘಟನೆ ನಡೆಯುತ್ತೆ. ಏನಂದರೆ, ಪೂಜಾರಿ ಒಬ್ಬರು ಹೆಣ್ಮಗಳನ್ನ ತಂದು ಕೊಲೆ ಮಾಡಿರ್ತಾರೆ ಆ ದೇವಸ್ಥಾನದ ಹಿಂದೆ ಇರುವಂಥ ಪೂಜಾರಿಗಳ ಮನೆಯಲ್ಲಿ. ಅವತ್ತಿಂದ ಇವತ್ತಿನವರೆಗೂ ಇಲ್ಲಿ ಯಾರು ಪೂಜಾರಿಗಳು ನೇಮಕಾತಿ ಇಲ್ಲ. ಈಗ ರೀಸೆಂಟಾಗಿ ಒಂದು 6 ತಿಂಗಳು ವರ್ಷದಿಂದ ಸ್ಥಳೀಯರು ಈ ದೇವಸ್ಥಾನಕ್ಕೆ ಅಮಾವಾಸ್ಯೆಗೆ ಮತ್ತು ಶಿವರಾತ್ರಿ ಹಬ್ಬಕ್ಕೆ ಪೂಜೆ ಮಾಡ್ತಿದ್ದಾರೆ. ಅದು ಬಿಟ್ಟರೆ ಇಲ್ಲಿ ಯಾವುದೇ ರೀತಿ ಒಂದು ಪೂಜೆ ಆಗಲ್ಲ. ಸೆಕ್ಯೂರಿಟಿ ಅವರು ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಚೆನ್ನಾಗಿ ವೆಲ್ ಮೇಂಟೈನ್ ಆಗಿದೆ, ಕಸ ಕಡ್ಡಿಗಳಿಲ್ಲ. ನೀವು ಸಹ ಬಂದು ವಿಸಿಟ್ ಮಾಡಿ, ಈ ಜಾಗನ ಎಂಜಾಯ್ ಮಾಡಿ. ಇದು ಇವತ್ತಿನ ಒಂದು ವಿಡಿಯೋ. ಇದು ನಿಮ್ಮ a boy from KA15. ಇದೇ ರೀತಿಯ ಒಂದು ಅಮೇಝಿಂಗ್ ವಿಡಿಯೋಗಳನ್ನ ಮತ್ತು ಸಾಗರದ ಸುತ್ತಮುತ್ತಲಿನ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇವತ್ತಲ್ಲ ನಾಳೆ ನಾನು ನಿಮ್ಮ ಕೆಲಸಕ್ಕೆ ಬಂದೇ ಬರ್ತೀನಿ. Thank you for watching. ಇಷ್ಟೇ ಹೇಳೋದು. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ನೋಡ್ಬೋದು, ದೇವಸ್ಥಾನಗಳನ್ನ ನಾನು ನಿಮಗೆ ತೋರಿಸೋ ಪ್ರಯತ್ನ ಪಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋ ಬಂದುಬಿಟ್ಟು ಕೆಳದಿ ದೇವಸ್ಥಾನದ ಮೇಲೆ ಮಾಡೋಣ ಅಂತ ಇದ್ದೀನಿ. ನಿಮ್ಮ ಸಪೋರ್ಟ್ ಚೆನ್ನಾಗಿದ್ದರೆ ನನ್ನ 100 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿ ಮತ್ತು ಇದಕ್ಕೆ ಈ ವಿಡಿಯೋಗೆ 10 ಲೈಕ್ ಬಂದರೆ ನೆಕ್ಸ್ಟ್ ಕೆಳದಿ ದೇವಸ್ಥಾನನ ಖಂಡಿತ ತೋರಿಸ್ತೀನಿ. ನೋಡ್ಬೋದು, ಏನು ಚಂದ ಇದೆ ದೇವಸ್ಥಾನ. ನಾವು ನಮ್ಮ ಒಂದು ದೇವಸ್ಥಾನ ನೋಡೋ ಪ್ರಕ್ರಿಯೆನ ಮುಂದುವರಿಸ್ತೀವಿ. ನೀವು ಸಹ ಬಂದು ವಿಸಿಟ್ ಮಾಡಿ. Thank you for watching. Love you all. Bye guys.